ತಾಲೂಕಿನ ಕೇಂದ್ರದಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಎಂಎಂಕೆ ಕಾಲೇಜಿನಲ್ಲಿ ಶುಕ್ರವಾರ ತಡರಾತ್ರಿ ನುಗ್ಗಿರುವ ಕಳ್ಳರು ಸುಮಾರು 30ರಿಂದ 50 ಸಾವಿರ ರೂ. ಮೌಲ್ಯದ ಯುಪಿಎಸ್ ಬ್ಯಾಟರಿ, ಸಿಸಿ ಕ್ಯಾಮೆರಾ ಹಾಗೂ ಇನ್ನಿತರ ವಸ್ತುಗಳನ್ನು ಕಳ್ಳತನ ಮಾಡಿದ್ದಾರೆ. ತಾಲೂಕಿನ ಸಮೀಪದ ತುಂಬಸೋಗೆ ಗ್ರಾಮದ ಎಂಎಂಕೆ ಕಾಲೇಜಿನಲ್ಲಿರುವ ಕಂಪ್ಯೂಟರ್ ಕೊಠಡಿಯ ಬಾಗಿಲ ಬೀಗ ಮುರಿದು ಒಳಗೆ ನುಗ್ಗಿರುವ ಕಳ್ಳರು ಕೊಠಡಿ ಬಾಗಿಲು ಮುರಿದು ಬೀರಿನಲ್ಲಿದ್ದ ಹಣವನ್ನು ಕಳ್ಳತನ ಮಾಡಿದ್ದು, ನಂತರ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಂಪ್ಯೂಟರ್ ಕೊಠಡಿ, ಪ್ರಾಂಶುಪಾಲ ಕೊಠಡಿ ಬಾಗಿಲು ಮುರಿದು 4 ಬೀರುಗಳನ್ನು ಮುರಿದು ಅಲ್ಲಿದ್ದ ವಸ್ತುಗಳನ್ನು ಕಚೇರಿಯಲ್ಲಿದ್ದ CC camera, hard disk, monitor ಹಾಗೂ ಹೊರಭಾಗದಲ್ಲಿ ಅಳವಡಿಸಿದ್ದ 2 ಸಿಸಿ ಕ್ಯಾಮೆರಾವನ್ನು ಹೊತ್ತೊಯ್ದಿದ್ದಾರೆ. ಶಾಲಾ ಕಾಲೇಜಿನ ಕಂಪ್ಯೂಟರ್ ಕೊಠಡಿಯಿಂದ ಸುಮಾರು 30ರಿಂದ 50 ಸಾವಿರ ರೂ. ಮೌಲ್ಯದ ವಸ್ತುಗಳು ಕಳ್ಳತನವಾಗಿದೆ ಎಂದು ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ದಯಾನಂದ ಪಟ್ಟಣದ ಠಾಣೆಗೆ ದೂರು ನೀಡಿದ್ದಾರೆ. ಕಳ್ಳತನ ನಡೆದ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ವಿಚಾರಿಸಿ ಪರಿಶೀಲನೆ ನಡೆಸಿದರು. ನಂತರ ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳ ಆಗಮಿಸಿ ತಪಾಸಣೆ ನಡೆಸಿದರು. ಸರಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇದು ಸುಮ್ಮನೆ ಕ್ಲಾಸ್ ರೂಮ್ಸು, ಬಾತ್ರೂಮ್ಗಳದ್ದು.
ಸರ್, ಅಲ್ಲೂ ಬೀರು ಎಲ್ಲ ಹೊಡ್ದಾಕ್ತಾರೆ ಒಳಗಡೆ.
ಒಳಗಡೆ ಸರ್. ಒಂದೊಂದು ಒಂದೊಂದು ಮಾಡ್ಕೊಂಡು ಒಂದೊಂದು ಬೀಗ ಆಗಲ್ಲ ಸರ್ ಇಲ್ಲಿ.
ಅದಕ್ಕೆ ಸುಮ್ಮನೆ ಚಿಕ್ಕ ಸಿ ಮುಂದೆ ಹಾಕೊಂಡವ್ರು ಅಷ್ಟೇನೆ, ಇಲ್ಲಿ ಬೀಗ ಹಾಕಿಲ್ಲ.
ಮುಟ್ಬೇಡಿ ಕಣೆ ಸರ್.
ಏನ್ ಹೇಳಿದೆ ಹೆಂಗಂಗೆ ಹೇಳಿ ಒಂದು ಅಂದಾಜ್ ಮೇಲೆ ಏನೇನು ಇದ್ರೆ ಹೇಳು. ಹಾ?
ಹಾಂ ಹಾಂ
ಆಮೇಲೆ ಸ್ಟಾಫ್ ರೂಮ್ ಹೋಗ್ತಿದೆ ಸರ್ ಮೇಲೆ.
ಒಂದ್ ಕ್ಲಾಸಲ್ಲಿ ಹೋಗಿ ಕೂತಿರಿ ಬೇಕಾದ್ರೆ.
ಸ್ಟಾಫ್ ರೂಮ್ ಲೈಬ್ರರಿ ಯೂಸ್ ಮಾಡಿ.
ಹಾಂ, ನಿಂದು ಮೇಲ್ಗಡೆ ಏನೇ ಅಲ್ಲಿ
ಈ ಕಡೆ ಎಲ್ಲ ಅಲ್ಲಿ ಏನು ಒಂದೆರಡು ಬಿಟ್ರೆ ಇನ್ನೆಲ್ಲ ನೀವು ಯೂಸ್ ಮಾಡಿ.
ಈ ಕಡೆ ನೀವು ಇಲ್ಲ.
ಗೊತ್ತದೆ. ನೀವು ಹೋಗಿ ಅಲ್ಲಿ ಆರಾಮಾಗಿ ಕೂತಿರಿ. ಯೋಗಿ.
ಕೆರ್ಕೊಂಡ್.
ಸರ್.